ಶಿವ ಅಂತ ಆನೆನ ಬಿಟ್ಟು ಮನೆಗೆ ಬಂದು ಹಿಡ್ಕೊಬರೋಣ ಅಂತ ಹೋಗೋ ಸಮಯದಲ್ಲಿ ಮಳೆರಾಯ ಎಂಟ್ರಿ ಹೊಡೆದ್ಬಿಟ್ಟ ಡೈರೆಕ್ಟಾಗಿ. ಏನೂ ಗೊತ್ತಿಲ್ಲ. ಇತ್ತೀಚೆಗೆ ಸಡನ್ನಾಗಿ ಬರ್ತಾ ಇದ್ದಾನೆ, ಸಡನ್ನಾಗಿ ಹೋಗ್ತಾ ಇದ್ದಾನೆ. ಭಾರಿ ಒಂದು ಖುಷಿ ಆಗುತ್ತೆ ಮಳೆನ ನೋಡ್ತಾ ಇದ್ದರೆ. ಪರವಾಗಿಲ್ಲ, ಮಳೆ ಬಂದರೆ ಬರಲಿ, ನಮಗೇನು ಅದೆಲ್ಲ ಅಂಟಲ್ಲ ಅಲ್ವಾ. ಮಳೆ ಬಂದರು, ಗುಡುಗು ಬಂದರು, ಸುಂಟ್ರ ಗಾಳಿ ಬಂದರು ದಾಟ್ಕೊಂಡು ಹೋಗೋಣ ಅಂದ್ಕೊಂಡು ಹಂಗೆ ಫುಲ್ ಒದ್ದೆ ಹಾಕೊಂಡು ಹಂಗೆ ಹೋಗ್ತಾ ಇದ್ದು. ಆವಾಗನೇ ಸ್ಟಾರ್ಟ್ ಆಗಿದ್ದಿದ್ದು. ಫುಲ್ ಮಳೆ ಏನು ಅಷ್ಟು ಜೋರಾಗಿ ಬರ್ತಾಯಿತ್ತಿಲ್ಲ, ಬಿಸಿಲು ಮಳೆ ಥರ ಅಷ್ಟೊಂದು ಜೋರಾಗಿ ಕತ್ತಲೆ ಮಳೆ ಏನು ಬಂದಿಲ್ಲ. ಲೈಟಾಗಿ ಬಿಸಿಲು ಮತ್ತು ಮಳೆ ಸೇರಿ ಬರ್ತಾಯಿತ್ತು. ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಹೋದರೆ ಹೋಗ್ಲಿ ಅಂತ ಮುಂದೆ ಹೋದರೆ ಪುನಃ ಸಿಕ್ಕಾಪಟ್ಟೆ ಮಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಮಾಡೋಣ ಅಂತ ಒಂದು ಮರದ ಬುಡ ನಾನು ಸೇರ್ಕೊಬಿಟ್ಟೆ. ನಮ್ಮ ಕಲ್ಪನಾನು ಸೇರ್ಕೊಬಿಟ್ಲು. ಏನಕ್ಕಾದರೆ ಫೋನ್ ಇತ್ತಲ್ವ, ಮೇಯ್ನಾಗಿ ನಮಗೆ ಫೋನ್ ಮುಖ್ಯ. ಫೋನ್ ಏನಾದರೂ ಹೆಚ್ಚು ಕಮ್ಮಿ ಆಗೋದರೆ ಆ ಫೋನಿಗೆ ಕಷ್ಟಪಟ್ಟು ದುಡ್ದು ತಗೊಂಡಿರೋ ಫೋನ್ ಅಲ್ವಾ, ಇದು ಬೇರೆ ನೆಗೆದು ಗಿಗಿದು ಬಿದ್ದೋಯ್ತಂದರೆ ಆಲ್ರೆಡಿ ಗ್ಲಾಸೆಲ್ಲ ಒಡೆದೋಗ್ಬಿಡ್ತು ಫೋನ್ದು. ಆದರೆ ಹೋದರೆ ಹೋಗಲಿ ಅಂತ ಮತ್ತೆ ಹೋಗ್ತಾ ಇರುವಾಗ ನಮ್ಮ ಬ್ರಹ್ಮಾಸ್ತ್ರ ನೆನಪಾಯಿತು. ಅದನ್ನ ಹಂಗೆ ತೋರಿಸ್ತದೆ ನಿಮಗೆ, ನೋಡ್ತಾ ಇರ್ಬೋದು ನಮ್ಮ ಬ್ರಹ್ಮಾಸ್ತ್ರ. ಅದನ್ನ ತಗೊಂಡಂಗೆ ಮುಂದೆ ಹೋಯ್ತಾ ಹೋಯ್ತಾ ಏನಾದ ಸಡನ್ನಾಗಿ ನಮ್ಮ ಅಣ್ತಮ್ಮ ಸಿಕ್ತಾ, ಭಾರಿ ಖುಷಿ ಆಯಿತು. ಇದು ಏನಕ್ಕಾದರೆ ಏನಕ್ಕೆ ಖುಷಿ ಆಯ್ತು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸಡನ್ನಾಗಿ ಸಿಕ್ಕಿದ್ದು. ಏನಕ್ಕಂದರೆ ಇವನು ಆ ಕಡೆ ಬಿಟ್ಟಿದ್ದೆ, ಇವನು ಡೈರೆಕ್ಟಾಗಿ ನಮ್ಮ ಕ್ಯಾಂಪಿಗೆ ಹೋಗೋ ರೋಡ್ ಆ ಕಡೆನೇ ಬರ್ತಾಯಿದ್ದ ಕಾಡಲ್ಲಿ. ನೋಡ್ಬಿಟ್ಟು ತುಂಬ ಖುಷಿ ಆದೆ. ಏನಕ್ಕಾದರೆ ಅದು ಹುಡುಕೊಂಡು ಅಷ್ಟು ದೂರ ಹೋಗಿ ಮತ್ತೆ ಇಟ್ಕೊಂಡು ಬರೋಷ್ಟರಲ್ಲಿ ಅವನೇ ಕ್ಯಾಂಪಿಗೆ ಬರ್ತಾಯಿದ್ದ, ಅರ್ಧ ದಾರಿಲಿದ್ದ. ಇನ್ನೂ ಖುಷಿಯಾಗಿ ಮಳೆಯಲ್ಲಿ ಫುಲ್ ಚಂಡಿಯಾಗಿದ್ದ ಅವನು ಅಷ್ಟೇ, ತುಂಬ ಆಟ ಆಡಿದ್ದ, ಮೈ ಮೇಲೆಲ್ಲ ಮಣ್ಣಾಕಿದ್ದ. ಭಾರಿ ಖುಷಿ ಆಯಿತು ನನಗೂ ಅಷ್ಟೇ. ಏನಕ್ಕಾದರೆ ಅಪರೂಪದ ಮಳೆ ಅಲ್ವಾ, ಅದಕ್ಕೆ ತುಂಬ ಖುಷಿ ಆಯಿತು. ಹಂಗೆ ನಮ್ಮ ಅಣ್ತಮ್ಮನ ನೋಡಿದೆ, ಇವನು ಯಾವನಪ್ಪ ಹಿಂಗೆ ಬಂದ್ಬಿಟ್ಟ ಸಡನ್ನಾಗಿ, ನಾನೇ ಬರ್ತಾ ಇದೆಯಲ್ಲಪ್ಪ, ಸ್ವಲ್ಪ ಮನಸ್ಸಲ್ಲಿ ಏನೋ ಬೈಕೊಂಡ ಕಾಣ್ತದೆ. ಸಡನ್ನಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ದ, ಶಾಕ್ ಆಗ್ಬಿಟ್ಟ, ಇವನೇನಪ್ಪ ಇಷ್ಟು ಬೇಗ ಬಂದ್ಬಿಟ್ಟಲ್ಲ ಅಂತ ಒಂದು ಕಾಲು ಗಂಟೆ ನಿಂತ್ಕೊಂಡು ಹಂಗೆ ನೋಡ್ತಾ ಇದ್ದ ಮುಖನೇ. ಆವಾಗ ಹಂಗೇನೆ ನನಗೆ ಇಲ್ಲಿ ಒಂದು ಪರಿಸರ ತುಂಬ ಇಷ್ಟ ಆಯಿತು. ಮರ ಗಿಡ ಎಲ್ಲ ತುಂಬ ಚೆನ್ನಾಗಿತ್ತು. ನನ್ನ ಇಷ್ಟೊತ್ತು ನನ್ನ ವೀಡಿಯೋನ ಇಷ್ಟಪಟ್ಟು ನೋಡೋರಿಗೆ ನಿಮಗೆ ಏನಾದರೂ ನಮ್ಮ ಪ್ರಕೃತಿ ತೋರಿಸಿಲ್ಲ ಅಂದರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ. ಬರೀ ನಮ್ಮ ಅಣ್ಣ ತಮ್ಮನೇ ತೋರಿಸ್ಬಿಟ್ರೆ ಆಗಲ್ಲ ಅಂದ್ಕೊಂಡು ಸ್ವಲ್ಪ ನಮ್ಮ ಪ್ರಕೃತಿನ ತೋರ್ಸೋಣ ಅಂತ ಹಂಗೆ ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡೋಣ ಅಂತ ಮೈಂಡಿಗೆ ಬಂತು. ಅದಕ್ಕೆ ನಿಮಗೆ ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ತಿಳಿಸ್ತಾ ಇಲ್ಲ ಸಾರಿ, ತೋರಿಸ್ತಾ ಇದ್ದೀನಿ. ಏನಕ್ಕಾದರೆ ಪ್ರಕೃತಿ ಅನ್ನೋದು ತುಂಬ ಒಂದು ಪವಿತ್ರವಾದ ಜಾಗ, ಒಂದು ನೆಮ್ಮದಿ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮ್ಮ ಮನಸ್ಸಿಗೆ ಯಾರಾದರೂ ನೋವು ಮಾಡಿದಾಗ, ನಿಮಗೆ ಮನೇಲಿ ಏನಾದರೂ ಸಮಸ್ಯೆ ಆದಾಗ, ನೀವು ಒಂದು ಪ್ರಕೃತಿಯ ಒಂದು ಮರ ಗಿಡ ಪಕ್ಕದಲ್ಲಿ ಕೂತ್ಕೊಂಡು ಸ್ವಲ್ಪ ಪ್ರಕೃತಿನ ಸ್ವಲ್ಪ ಎಂಜಾಯ್ ಮಾಡಿ, ಅದ್ರ ಜೊತೆ ಮಾತಾಡ್ಕೊಳ್ಳಿ. ನಿಮ್ಮ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಯಾರಿಲ್ಲ ಅಂದರೆ ಕಾಡು ಇದೆ, ಮರ ಇದೆ, ಗಿಡ ಇದೆ, ಅದ್ರ ಜೊತೆ ಹಂಚ್ಕೊಳ್ಳಿ. ಮತ್ತೆ ಸಿಗುವ ಹೊಸ ವಿಡಿಯೋ ಜೊತೆ. ಬಾಯ್ ಬಾಯ್.